ಭಾರತದ ಮೇಲೆ ಕೆನಡಾ ಮಾಡುತ್ತಿರುವ ಆರೋಪ ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಭಾರತ ಕೊಟ್ಟ ಉತ್ತರ ಏನು? ಈ ಸ್ಟೋರಿ ನೋಡಿ.
ಮತ್ತೆ ಭಾರತವನ್ನು ಕೆಣಕಿದ ಕೆನಡಾ, ಕೆನಡಾಕ್ಕೆ ತಕ್ಕ ಎದಿರೇಟು ಕೊಟ್ಟ ಭಾರತ. ಕೆನಡಾ ಭಾರತ ನಡುವಿನ ಸಂಬಂಧ ಸಂಪೂರ್ಣ ಹಳಸಿದೆ. ರಾಜತಾಂತ್ರಿಕ ಸಂಬಂಧವಂತೂ ಇಲ್ವೇ ಇಲ್ಲ. ಈ ಮೊದಲು ಖಲಿಸ್ತಾನಿ ಟೆರರಿಸ್ಟ್ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಕೆನಡಾ ಭಾರತದ ವಿರುದ್ಧ ಆರೋಪಗಳ ಸುರಿಮಳೆಗೈದಿತ್ತು. ಇದೇ ವಿಚಾರದಲ್ಲಿ ಭಾರತ ಮತ್ತು ಕೆನಡಾ ನಡುವೆ ಸಂಬಂಧ ಹಾವು ಮುಂಗುಸಿಯಂತಿದೆ. ಈಗ ಮತ್ತೆ ಕೆನಡಾ ಭಾರತದ ವಿರುದ್ಧ ಮತ್ತೊಂದು ಆರೋಪ ಮಾಡಿದೆ. ಕೆನಡಾದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಎಲೆಕ್ಷನ್ನಲ್ಲಿ ಭಾರತ ಹಸ್ತಕ್ಷೇಪ ಮಾಡಿದೆ ಅಂತ ಕೆನಡಾ ಹೊಸ ಆರೋಪ ಮಾಡಿದೆ. ವಿದೇಶಿ ಸರ್ಕಾರವೊಂದು ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ ಅನ್ನೋ ಆರೋಪದ ಬಗ್ಗೆ ಕೆನಡಾ ಆಯೋಗ ತನಿಖೆ ನಡೆಸಿತ್ತು. ತನಿಖೆ ಬಳಿಕ ಆಯೋಗ ವರದಿ ನೀಡಿದ್ದು, ಕೆನಡಾ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಹೇಳಿದೆ. ಕೆನಡಾ ಚುನಾವಣೆಯಲ್ಲಿ ತಮ್ಮ ಏಜೆಂಟರನ್ನ ಬಳಸಿ ಮೂರು ಪಕ್ಷಗಳಿಗೆ ಭಾರತ ರಹಸ್ಯವಾಗಿ ಹಣ ನೀಡಿದೆ ಅಂತ ಕೆನಡಾ ಆರೋಪಿಸಿದೆ. ಕೆನಡಾದ ಪ್ರಧಾನಿಯಾಗಿದ್ದ ಜಸ್ಟಿನ್ ಟ್ರುಡೋ ಈ ಬಗ್ಗೆ ತನಿಖೆ ನಡೆಸುವಂತೆ ಆದೇಶಿಸಿದ್ರು. ವರದಿ ಬಂದ ಬೆನ್ನಲ್ಲೇ ಭಾರತ ಕೆಂಡವಾಗಿದೆ. ಕೆನಡಾ ಆರೋಪದ ವಿರುದ್ಧ ಭಾರತ ಆಕ್ರೋಶ. ಆದರೆ ಈ ವಿಚಾರದಲ್ಲಿ ಭಾರತ ಸುಮ್ಮನೆ ಕುಳಿತಿಲ್ಲ. ಕೆನಡಾ ಮಾಡಿರುವ ಆರೋಪವನ್ನ ಭಾರತ ಖಂಡತುಂಡವಾಗಿ ನಿರಾಕರಿಸಿದೆ. ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ದರ್ದು ಭಾರತಕ್ಕೆ ಇಲ್ಲ ಅಂತ ಹೇಳಿದೆ. ಜೊತೆಗೆ ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ಕೆನಡಾವೇ ಮಧ್ಯಪ್ರವೇಶಿಸ್ತಾ ಇದೆ ಅಂತ ಭಾರತ ಎದುರೇಟನ್ನ ನೀಡಿದೆ. ಕೆನಡಾ ಅಕ್ರಮ ವಲಸೆ ಮತ್ತು ಸಂಘಟಿತ ಅಪರಾಧ ಚಟುವಟಿಕೆಗಳಿಗೆ ಪೂರಕ ವಾತಾವರಣವನ್ನು ಸೃಷ್ಟಿಸುತ್ತಿದೆ ಅಂತ ದೂಷಿಸಿದೆ. ಕೆನಡಾ ಈಗಾಗಲೇ ಈ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಕಾಂಗಿಯಾಗಿದೆ. ಭಾರತ ಸಂಘಟಿತವಾಗಿ ಕೆನಡಾ ವಿರುದ್ಧ ರಾಜತಾಂತ್ರಿಕ ಸಮರ ಸಾರಿದೆ. ಸದ್ಯದಲ್ಲೇ ಕೆನಡಾದಲ್ಲಿ ಹೊಸದಾಗಿ ಈ ಚುನಾವಣೆಯು ನಡೆಯಲಿದೆ. ಹಾಗಾಗಿ ಕೆನಡಾ ಭಾರತ ಹೊಸ ಜಟಾಪಟಿ ಕುತೂಹಲ ಕೆರಳಿಸಿದೆ. News desk, Republic Kannada.
Canada ಚುನಾವಣೆಯಲ್ಲಿ ಭಾರತ ಮೂಗು ತೂರಿಸ್ತಿದೆಯಾ? ಭಾರತದ ಮೇಲೆ ಕೆನಡಾ ಮಾಡುತ್ತಿರುವ ಆರೋಪ ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಭಾರತ ಕೊಟ್ಟ ಉತ್ತರ ಏನು? ಈ ಸ್ಟೋರಿ ನೋಡಿ.
ಮತ್ತೆ ಭಾರತವನ್ನು ಕೆಣಕಿದ ಕೆನಡಾ, ಕೆನಡಾಕ್ಕೆ ತಕ್ಕ ಎದಿರೇಟು ಕೊಟ್ಟ ಭಾರತ. ಕೆನಡಾ ಭಾರತ ನಡುವಿನ ಸಂಬಂಧ ಸಂಪೂರ್ಣ ಹಳಸಿದೆ. ರಾಜತಾಂತ್ರಿಕ ಸಂಬಂಧವಂತೂ ಇಲ್ವೇ ಇಲ್ಲ. ಈ ಮೊದಲು ಖಲಿಸ್ತಾನಿ ಟೆರರಿಸ್ಟ್ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಕೆನಡಾ ಭಾರತದ ವಿರುದ್ಧ ಆರೋಪಗಳ ಸುರಿಮಳೆಗೈದಿತ್ತು. ಇದೇ ವಿಚಾರದಲ್ಲಿ ಭಾರತ ಮತ್ತು ಕೆನಡಾ ನಡುವೆ ಸಂಬಂಧ ಹಾವು ಮುಂಗುಸಿಯಂತಿದೆ. ಈಗ ಮತ್ತೆ ಕೆನಡಾ ಭಾರತದ ವಿರುದ್ಧ ಮತ್ತೊಂದು ಆರೋಪ ಮಾಡಿದೆ. ಕೆನಡಾದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಎಲೆಕ್ಷನ್ನಲ್ಲಿ ಭಾರತ ಹಸ್ತಕ್ಷೇಪ ಮಾಡಿದೆ ಅಂತ ಕೆನಡಾ ಹೊಸ ಆರೋಪ ಮಾಡಿದೆ.
ವಿದೇಶಿ ಸರ್ಕಾರವೊಂದು ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ ಅನ್ನೋ ಆರೋಪದ ಬಗ್ಗೆ ಕೆನಡಾ ಆಯೋಗ ತನಿಖೆ ನಡೆಸಿತ್ತು. ತನಿಖೆ ಬಳಿಕ ಆಯೋಗ ವರದಿ ನೀಡಿದ್ದು, ಕೆನಡಾ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಹೇಳಿದೆ. ಕೆನಡಾ ಚುನಾವಣೆಯಲ್ಲಿ ತಮ್ಮ ಏಜೆಂಟರನ್ನ ಬಳಸಿ ಮೂರು ಪಕ್ಷಗಳಿಗೆ ಭಾರತ ರಹಸ್ಯವಾಗಿ ಹಣ ನೀಡಿದೆ ಅಂತ ಕೆನಡಾ ಆರೋಪಿಸಿದೆ. ಕೆನಡಾದ ಪ್ರಧಾನಿಯಾಗಿದ್ದ ಜಸ್ಟಿನ್ ಟ್ರುಡೋ ಈ ಬಗ್ಗೆ ತನಿಖೆ ನಡೆಸುವಂತೆ ಆದೇಶಿಸಿದ್ರು. ವರದಿ ಬಂದ ಬೆನ್ನಲ್ಲೇ ಭಾರತ ಕೆಂಡವಾಗಿದೆ. ಕೆನಡಾ ಆರೋಪದ ವಿರುದ್ಧ ಭಾರತ ಆಕ್ರೋಶ. ಆದರೆ ಈ ವಿಚಾರದಲ್ಲಿ ಭಾರತ ಸುಮ್ಮನೆ ಕುಳಿತಿಲ್ಲ. ಕೆನಡಾ ಮಾಡಿರುವ ಆರೋಪವನ್ನ ಭಾರತ ಖಂಡತುಂಡವಾಗಿ ನಿರಾಕರಿಸಿದೆ. ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ದರ್ದು ಭಾರತಕ್ಕೆ ಇಲ್ಲ ಅಂತ ಹೇಳಿದೆ. ಜೊತೆಗೆ ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ಕೆನಡಾವೇ ಮಧ್ಯಪ್ರವೇಶಿಸ್ತಾ ಇದೆ ಅಂತ ಭಾರತ ಎದುರೇಟನ್ನ ನೀಡಿದೆ. ಕೆನಡಾ ಅಕ್ರಮ ವಲಸೆ ಮತ್ತು ಸಂಘಟಿತ ಅಪರಾಧ ಚಟುವಟಿಕೆಗಳಿಗೆ ಪೂರಕ ವಾತಾವರಣವನ್ನು ಸೃಷ್ಟಿಸುತ್ತಿದೆ ಅಂತ ದೂಷಿಸಿದೆ. ಕೆನಡಾ ಈಗಾಗಲೇ ಈ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಕಾಂಗಿಯಾಗಿದೆ. ಭಾರತ ಸಂಘಟಿತವಾಗಿ ಕೆನಡಾ ವಿರುದ್ಧ ರಾಜತಾಂತ್ರಿಕ ಸಮರ ಸಾರಿದೆ. ಸದ್ಯದಲ್ಲೇ ಕೆನಡಾದಲ್ಲಿ ಹೊಸದಾಗಿ ಈ ಚುನಾವಣೆಯು ನಡೆಯಲಿದೆ. ಹಾಗಾಗಿ ಕೆನಡಾ ಭಾರತ ಹೊಸ ಜಟಾಪಟಿ ಕುತೂಹಲ ಕೆರಳಿಸಿದೆ. News desk, Republic Kannada.
Canada ಚುನಾವಣೆಯಲ್ಲಿ ಭಾರತ ಮೂಗು ತೂರಿಸ್ತಿದೆಯಾ? ಭಾರತದ ಮೇಲೆ ಕೆನಡಾ ಮಾಡುತ್ತಿರುವ ಆರೋಪ ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಭಾರತ ಕೊಟ್ಟ ಉತ್ತರ ಏನು? ಈ ಸ್ಟೋರಿ ನೋಡಿ.
ಮತ್ತೆ ಭಾರತವನ್ನು ಕೆಣಕಿದ ಕೆನಡಾ, ಕೆನಡಾಕ್ಕೆ ತಕ್ಕ ಎದಿರೇಟು ಕೊಟ್ಟ ಭಾರತ. ಕೆನಡಾ ಭಾರತ ನಡುವಿನ ಸಂಬಂಧ ಸಂಪೂರ್ಣ ಹಳಸಿದೆ. ರಾಜತಾಂತ್ರಿಕ ಸಂಬಂಧವಂತೂ ಇಲ್ವೇ ಇಲ್ಲ. ಈ ಮೊದಲು ಖಲಿಸ್ತಾನಿ ಟೆರರಿಸ್ಟ್ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಕೆನಡಾ ಭಾರತದ ವಿರುದ್ಧ ಆರೋಪಗಳ ಸುರಿಮಳೆಗೈದಿತ್ತು. ಇದೇ ವಿಚಾರದಲ್ಲಿ ಭಾರತ ಮತ್ತು ಕೆನಡಾ ನಡುವೆ ಸಂಬಂಧ ಹಾವು ಮುಂಗುಸಿಯಂತಿದೆ. ಈಗ ಮತ್ತೆ ಕೆನಡಾ ಭಾರತದ ವಿರುದ್ಧ ಮತ್ತೊಂದು ಆರೋಪ ಮಾಡಿದೆ. ಕೆನಡಾದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಎಲೆಕ್ಷನ್ನಲ್ಲಿ ಭಾರತ ಹಸ್ತಕ್ಷೇಪ ಮಾಡಿದೆ ಅಂತ ಕೆನಡಾ ಹೊಸ ಆರೋಪ ಮಾಡಿದೆ. ವಿದೇಶಿ ಸರ್ಕಾರವೊಂದು ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ ಅನ್ನೋ ಆರೋಪದ ಬಗ್ಗೆ ಕೆನಡಾ ಆಯೋಗ ತನಿಖೆ ನಡೆಸಿತ್ತು. ತನಿಖೆ ಬಳಿಕ ಆಯೋಗ ವರದಿ ನೀಡಿದ್ದು, ಕೆನಡಾ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಹೇಳಿದೆ. ಕೆನಡಾ ಚುನಾವಣೆಯಲ್ಲಿ ತಮ್ಮ ಏಜೆಂಟರನ್ನ ಬಳಸಿ ಮೂರು ಪಕ್ಷಗಳಿಗೆ ಭಾರತ ರಹಸ್ಯವಾಗಿ ಹಣ ನೀಡಿದೆ ಅಂತ ಕೆನಡಾ ಆರೋಪಿಸಿದೆ. ಕೆನಡಾದ ಪ್ರಧಾನಿಯಾಗಿದ್ದ ಜಸ್ಟಿನ್ ಟ್ರುಡೋ ಈ ಬಗ್ಗೆ ತನಿಖೆ ನಡೆಸುವಂತೆ ಆದೇಶಿಸಿದ್ರು. ವರದಿ ಬಂದ ಬೆನ್ನಲ್ಲೇ ಭಾರತ ಕೆಂಡವಾಗಿದೆ. ಕೆನಡಾ ಆರೋಪದ ವಿರುದ್ಧ ಭಾರತ ಆಕ್ರೋಶ. ಆದರೆ ಈ ವಿಚಾರದಲ್ಲಿ ಭಾರತ ಸುಮ್ಮನೆ ಕುಳಿತಿಲ್ಲ. ಕೆನಡಾ ಮಾಡಿರುವ ಆರೋಪವನ್ನ ಭಾರತ ಖಂಡತುಂಡವಾಗಿ ನಿರಾಕರಿಸಿದೆ. ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ದರ್ದು ಭಾರತಕ್ಕೆ ಇಲ್ಲ ಅಂತ ಹೇಳಿದೆ. ಜೊತೆಗೆ ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ಕೆನಡಾವೇ ಮಧ್ಯಪ್ರವೇಶಿಸ್ತಾ ಇದೆ ಅಂತ ಭಾರತ ಎದುರೇಟನ್ನ ನೀಡಿದೆ. ಕೆನಡಾ ಅಕ್ರಮ ವಲಸೆ ಮತ್ತು ಸಂಘಟಿತ ಅಪರಾಧ ಚಟುವಟಿಕೆಗಳಿಗೆ ಪೂರಕ ವಾತಾವರಣವನ್ನು ಸೃಷ್ಟಿಸುತ್ತಿದೆ ಅಂತ ದೂಷಿಸಿದೆ.
ಕೆನಡಾ ಈಗಾಗಲೇ ಈ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಕಾಂಗಿಯಾಗಿದೆ. ಭಾರತ ಸಂಘಟಿತವಾಗಿ ಕೆನಡಾ ವಿರುದ್ಧ ರಾಜತಾಂತ್ರಿಕ ಸಮರ ಸಾರಿದೆ. ಸದ್ಯದಲ್ಲೇ ಕೆನಡಾದಲ್ಲಿ ಹೊಸದಾಗಿ ಈ ಚುನಾವಣೆಯು ನಡೆಯಲಿದೆ. ಹಾಗಾಗಿ ಕೆನಡಾ ಭಾರತ ಹೊಸ ಜಟಾಪಟಿ ಕುತೂಹಲ ಕೆರಳಿಸಿದೆ. News desk, Republic Kannada.
Canada ಚುನಾವಣೆಯಲ್ಲಿ ಭಾರತ ಮೂಗು ತೂರಿಸ್ತಿದೆಯಾ? ಭಾರತದ ಮೇಲೆ ಕೆನಡಾ ಮಾಡುತ್ತಿರುವ ಆರೋಪ ಎಷ್ಟರ ಮಟ್ಟಿಗೆ ಸರಿ? ಇದಕ್ಕೆ ಭಾರತ ಕೊಟ್ಟ ಉತ್ತರ ಏನು? ಈ ಸ್ಟೋರಿ ನೋಡಿ.
ಮತ್ತೆ ಭಾರತವನ್ನು ಕೆಣಕಿದ ಕೆನಡಾ, ಕೆನಡಾಕ್ಕೆ ತಕ್ಕ ಎದಿರೇಟು ಕೊಟ್ಟ ಭಾರತ. ಕೆನಡಾ ಭಾರತ ನಡುವಿನ ಸಂಬಂಧ ಸಂಪೂರ್ಣ ಹಳಸಿದೆ. ರಾಜತಾಂತ್ರಿಕ ಸಂಬಂಧವಂತೂ ಇಲ್ವೇ ಇಲ್ಲ. ಈ ಮೊದಲು ಖಲಿಸ್ತಾನಿ ಟೆರರಿಸ್ಟ್ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಪ್ರಕರಣದಲ್ಲಿ ಕೆನಡಾ ಭಾರತದ ವಿರುದ್ಧ ಆರೋಪಗಳ ಸುರಿಮಳೆಗೈದಿತ್ತು. ಇದೇ ವಿಚಾರದಲ್ಲಿ ಭಾರತ ಮತ್ತು ಕೆನಡಾ ನಡುವೆ ಸಂಬಂಧ ಹಾವು ಮುಂಗುಸಿಯಂತಿದೆ. ಈಗ ಮತ್ತೆ ಕೆನಡಾ ಭಾರತದ ವಿರುದ್ಧ ಮತ್ತೊಂದು ಆರೋಪ ಮಾಡಿದೆ. ಕೆನಡಾದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಎಲೆಕ್ಷನ್ ಅಲ್ಲಿ ಭಾರತ ಹಸ್ತಕ್ಷೇಪ ಮಾಡಿದೆ ಅಂತ ಕೆನಡಾ ಹೊಸ ಆರೋಪ ಮಾಡಿದೆ. ವಿದೇಶಿ ಸರ್ಕಾರವೊಂದು ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ ಅನ್ನೋ ಆರೋಪದ ಬಗ್ಗೆ ಕೆನಡಾ ಆಯೋಗ ತನಿಖೆ ನಡೆಸಿತ್ತು. ತನಿಖೆ ಬಳಿಕ ಆಯೋಗ ವರದಿ ನೀಡಿದ್ದು, ಕೆನಡಾ ಚುನಾವಣೆಯಲ್ಲಿ ಭಾರತ ಹಸ್ತಕ್ಷೇಪ ಮಾಡ್ತಾ ಇದೆ ಅಂತ ಹೇಳಿದೆ. ಕೆನಡಾ ಚುನಾವಣೆಯಲ್ಲಿ ತಮ್ಮ ಏಜೆಂಟರನ್ನ ಬಳಸಿ ಮೂರು ಪಕ್ಷಗಳಿಗೆ ಭಾರತ ರಹಸ್ಯವಾಗಿ ಹಣ ನೀಡಿದೆ ಅಂತ ಕೆನಡಾ ಆರೋಪಿಸಿದೆ. ಕೆನಡಾದ ಪ್ರಧಾನಿಯಾಗಿದ್ದ ಜಸ್ಟಿನ್ ಟ್ರುಡೋ ಈ ಬಗ್ಗೆ ತನಿಖೆ ನಡೆಸುವಂತೆ ಆದೇಶಿಸಿದ್ರು. ವರದಿ ಬಂದ ಬೆನ್ನಲ್ಲೇ ಭಾರತ ಕೆಂಡವಾಗಿದೆ. ಕೆನಡಾ ಆರೋಪದ ವಿರುದ್ಧ ಭಾರತ ಆಕ್ರೋಶ. ಆದರೆ ಈ ವಿಚಾರದಲ್ಲಿ ಭಾರತ ಸುಮ್ಮನೆ ಕುಳಿತಿಲ್ಲ. ಕೆನಡಾ ಮಾಡಿರುವ ಆರೋಪವನ್ನ ಭಾರತ ಖಂಡತುಂಡವಾಗಿ ನಿರಾಕರಿಸಿದೆ. ಕೆನಡಾ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡುವ ದರ್ದು ಭಾರತಕ್ಕೆ ಇಲ್ಲ ಅಂತ ಹೇಳಿದೆ. ಜೊತೆಗೆ ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ಕೆನಡಾವೇ ಮಧ್ಯಪ್ರವೇಶಿಸ್ತಾ ಇದೆ ಅಂತ ಭಾರತ ಎದುರೇಟನ್ನ ನೀಡಿದೆ. ಕೆನಡಾ ಅಕ್ರಮ ವಲಸೆ ಮತ್ತು ಸಂಘಟಿತ ಅಪರಾಧ ಚಟುವಟಿಕೆಗಳಿಗೆ ಪೂರಕ ವಾತಾವರಣವನ್ನು ಸೃಷ್ಟಿಸುತ್ತಿದೆ ಅಂತ ದೂಷಿಸಿದೆ. ಕೆನಡಾ ಈಗಾಗಲೇ ಈ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏಕಾಂಗಿಯಾಗಿದೆ. ಭಾರತ ಸಂಘಟಿತವಾಗಿ ಕೆನಡಾ ವಿರುದ್ಧ ರಾಜತಾಂತ್ರಿಕ ಸಮರ ಸಾರಿದೆ. ಸದ್ಯದಲ್ಲೇ ಕೆನಡಾದಲ್ಲಿ ಹೊಸದಾಗಿ ಈ ಚುನಾವಣೆಯು ನಡೆಯಲಿದೆ. ಹಾಗಾಗಿ ಕೆನಡಾ ಭಾರತ ಹೊಸ ಜಟಾಪಟಿ ಕುತೂಹಲ ಕೆರಳಿಸಿದೆ. News desk, Republic Kannada.